ಹಾಯ್, ಹಲೋ, ನಮಸ್ಕಾರ ಗೆಳೆಯರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ದಿವ್ಯ ಜ್ಯೋತಿಗೆ ಸ್ವಾಗತ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅಥವಾ ಇದೇ ಮೊದಲ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇರುವಂತದ್ದಾದ್ರೆ ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ನಂತರದ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಅದರ ಮೂಲಕ ನಾವು ಅಪ್ಲೋಡ್ ಮಾಡುವ ಎಲ್ಲ ಹೊಸ ವಿಡಿಯೋಗಳು ನಿಮಗೆ ಅತಿ ಶೀಘ್ರದಲ್ಲಿ ಕಂಡುಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಷಯವನ್ನು ಬೇಗ ತಿಳ್ಕೊಳ್ಬಹುದು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪಂಡಿತ್ ಸುದರ್ಶನ್ ಭಟ್ ಮಾಡ್ತಾ ಇರುವಂಥ ನಮಸ್ಕಾರಗಳು. ಇವತ್ತಿನ ವಿಷಯದಲ್ಲಿ ನವರಾತ್ರಿಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾಕೆ ಅಂತಂದ್ರೆ ಇವತ್ತಿಂದ ಒಂದು navaratri ಆರಂಭ ಆಗಿದೆ. ಹಾಗಾಗಿ ನವರಾತ್ರಿಗಳಲ್ಲಿ ನಾಲ್ಕು ವಿಧ ಇರುವಂತಹದ್ದು, ನಾಲ್ಕು ನವರಾತ್ರಿಗಳನ್ನು ನಾವು ಆಚರಣೆಯನ್ನು ಮಾಡ್ತೇವೆ. ಯಾವುದೆಲ್ಲಪ್ಪ ನವರಾತ್ರಿಗಳು ಅನ್ನುವಂಥದ್ದು ನೋಡೋದಾದ್ರೆ, ಒಂದನೇದು ಶರದ್ navaratri, ಶರದ್ navaratri ಅಂತ ಕರಿತೇವೆ. ಆ, ಅದು ನಿಮಗೆ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಬರುವಂಥದ್ದು. ಹಾಗೆ ಆ, ಮಾಘ navaratri ಬರುತ್ತೆ, ಆ, ಜನವರಿ ಆ, ಫೆಬ್ರವರಿಯಲ್ಲಿ ಬರುವಂಥದ್ದು. ಹಾಗೆ ಆ, ನಿಮಗೆ ಆ, ಚೈತ್ರ navaratri ಬರುತ್ತೆ, ಅಂದರೆ ಯುಗಾದಿ ಹಬ್ಬದ ಆರಂಭದಿಂದ ಆರಂಭವಾಗುವಂಥ ಒಂಬತ್ತು ದಿನ navaratri ಇರುವಂಥದ್ದು. ಅದಾದ ನಂತರದಲ್ಲಿ ಜುಲೈ ಆಗಸ್ಟ್ ಅಲ್ಲಿ ಆಷಾಢ navaratri, ಅದನ್ನ ನಾವು ಗುಪ್ತ navaratri ಅಂತಾನು ಕರಿತೇವೆ, ಇಲ್ಲ varahi navaratri ಅಂತ ಕೂಡ ಕರಿತೇವೆ. ಅದು ಇಂದಿನಿಂದ ಆರಂಭ ಆಗಿದೆ. ಅಂದ್ರೆ ಆಷಾಢ ಮಾಸ ಆರಂಭವಾಯ್ತಲ್ವಾ, ಸೊ ಇಂದಿನಿಂದ ಆರಂಭ ಆಗಿರುವಂಥದ್ದು. ಇದು ನಾಲ್ಕು ಆ, ನವರಾತ್ರಿಗಳ ವಿಧಗಳು. ಈ ಒಂದು ವಿಧ ವಿಶೇಷದಲ್ಲಿ ಆ ನವರಾತ್ರಿಯ ಇವತ್ತಿನ ಒಂದು ದಿನಗಳಲ್ಲಿ ನಾವು ಹೇಗೆ ಒಂದು ದೇವಿನ ಆರಾಧನೆ ಮಾಡ್ಬೋದು ಮತ್ತು ಯಾಕೆ ಈ ಒಂದು ಆರಾಧನೆ ಬಂದಿದೆ ಅನ್ನುವಂಥ ಸ್ವಲ್ಪ ವಿಷಯವನ್ನು ತಿಳ್ಕೊಳ್ಳೋಣ. ಇವತ್ತಿನ ಒಂದು ಆಷಾಢ navaratri, ಆಷಾಢ navaratri ಅಥವಾ varahi navaratri ಅಂತ ನಾವು ಕರಿತೇವೆ. varahi ದೇವಿ, ಆ, ನೀವು ತುಂಬ ಜನ ಕೇಳಿರ್ಬೋದು. varahi ಅತ್ಯಂತ ಶಕ್ತಿಶಾಲಿ ಹಾಗೆ ಬೇಗ ಆ, ಜನರ ಒಂದು ಕೋರಿಕೆಯನ್ನು ಈಡೇರಿಸುವಂತಹ ದೇವಿ. ಅದು ಆ, ಶಕ್ತಿಯ ರೂಪ ಕೂಡ, ಅಂದರೆ ನಮ್ಮ ಪಾರ್ವತಿಯ ಅಥವಾ ಜಗನ್ಮಾತೆಯ ರೂಪದಲ್ಲೂ ಒಂದು ಬರುತ್ತೆ ಒಂದು. ಎರಡನೇದು ವರಾಹ ಅವತಾರ ಇರುವಂಥದ್ದು. ವರಾಹ ಅವತಾರ ಇರುವಂಥದ್ದು ವಿಷ್ಣು ದೇವರು, ವಿಷ್ಣುವಿನ ವರಾಹ ರೂಪದಲ್ಲಿ ಇರುವಂತಹ ದೇವಿ ಲಕ್ಷ್ಮೀ ಸ್ವರೂಪವೂ ಹೌದು, ಹಾಗೆ ಮಾತೆ ಜಗನ್ಮಾತೆಯ ಸ್ವರೂಪವೂ ಹೌದು. ಹಾಗಾಗಿ ನಾವು ಆ, ನಾವು ಪಾರ್ವತಿ ಅಥವಾ ಜಗನ್ಮಾತೆಯನ್ನು ಆರಾಧನೆ ಮಾಡುವ ಲಕ್ಷ್ಮೀ, ಕಾಳಿ ಹಾಗೆ ಆ, ಜ ಸರಸ್ವತಿ ಮೂರು ಜನರನ್ನು ನಾವು ಆರಾಧನೆ ಮಾಡ್ತೇವೆ. ಅದೇ ರೀತಿ ಆ, ಈ ಒಂದು varahi navaratri ಯಲ್ಲಿ ನೀವು ಆ, ಸ್ವಲ್ಪ ವಿಶೇಷಗಳು ವಿಷಯ ಅಥವಾ ಹಿಂದಿನ ಪುರಾಣಗಳನ್ನು ತಿಳ್ಕೊಳ್ಳುವಂಥದ್ದಾದರೆ, varahi navaratri ಯನ್ನ ಅಥವಾ ಗುಪ್ತ ನವರಾತ್ರಿಯನ್ನ ಮೊದಲು ಆ, ಗುಪ್ತರ ಕಾಲದಲ್ಲಿ ಆಚರಣೆ ಮಾಡಿದ್ರು. ಗುಪ್ತರ ಕಾಲದಲ್ಲಿ ಆ, ಜ- ಅವರ ಒಂದು ಸಮ ಒಂದು ಸಾಮ್ರಾಜ್ಯ ವಿಸ್ತರಣೆಗಾಗಿ ಅಲ್ಲಿಂದ ಆರಂಭ ಮಾಡಿರುವಂತಹ ಸಲುವಾಗಿ varahi navaratri ಯನ್ನ ಗುಪ್ತ navaratri ಅಂತ ಕರೀತಾ ಬಂದ್ರು. ಇದನ್ನ ಗುಪ್ತ ಹೆಸರಿರುವಂತೆ ಒಂದು ಗುಪ್ತವಾಗಿ ಇಡುವಂತಹ navaratri ಅಥವಾ ಗುಪ್ತ ಸಾಮ್ರಾಜ್ಯದಿಂದ ಆರಂಭವಾದಂತಹ navaratri, ಜೊತೆಗೆ varahi ದೇವಿಯನ್ನ ಕುರಿತಾಗೆ ಆ ನಾವು ನವದುರ್ಗೆಯರಲ್ಲಿ ಮುಖ್ಯವಾಗಿ ನಾವು ವಾರಾಹಿಯನ್ನ ಈ ನವರಾತ್ರಿಯಲ್ಲಿ ಆ, ಆರಾಧನೆ ಮಾಡ್ತೇವೆ. ಇದು ಮುಖ್ಯವಾದ ವಿಷಯ.
varahi ದೇವಿ ಬಗ್ಗೆ ನಾನೀಗಾಗಲೇ ಹೇಳಿದೆ, ವರಾಹ ಮುಖದಲ್ಲಿರುವಂತಹ ದೇವಿ, ಲಕ್ಷ್ಮೀ ಸ್ವರೂಪ, ಜಗನ್ಮಾತೆಯ ಸ್ವರೂಪ. ನೀವು varahi ದೇವಿಯನ್ನು ಎಷ್ಟು ನೀವು ಆರಾಧನೆ ಮಾಡ್ತೀರೋ ಅಷ್ಟು ಶೀಘ್ರದಲ್ಲಿ ಅವಳಿಂದ ಪ್ರಸಾದವನ್ನು, ವರ ಪ್ರಸಾದವನ್ನು ನೀವು ಪಡೆಯುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಈ ಒಂದು navaratri ಯನ್ನು ನೀವು ಆಚರಣೆ ಮಾಡೋದ್ರಿಂದ ನಿಮಗೆ ಜಯ ವಿಜಯ ಇರ್ಬೋದು, ಅಥವಾ ಆಯುಷ್ಯ, ಆರೋಗ್ಯ, ಜೊತೆಗೆ ಲಕ್ಷ್ಮೀ ಪ್ರಾಪ್ತಿ, ಇದೆಲ್ಲವೂ ಕೂಡ ದೊರೆಯುವಂತಹದ್ದು. ಹಾಗೆ ನಿಮ್ಮ ಒಂದು ಎಲ್ಲ ತೊಂದರೆಗಳಿಗೆ ಅತಿ ಶೀಘ್ರದಲ್ಲಿ ಮುಕ್ತಿ ಸಿಗುವಂತಹದ್ದು ನಾವಿಲ್ಲಿ ಕಾಣ್ ಕಂಡುಕೊಳ್ಳುವಂತಹ ಒಂದು ಸುಸಂದರ್ಭ ಆಗಿರ್ತದೆ. ಇದು ಮುಖ್ಯವಾಗಿ varahi navaratri ಯಲ್ಲಿರುವಂತಹ ಒಂದು ವಿಶೇಷ. ಈ ಒಂದು ವಿಷಯ ಸ್ವಲ್ಪ varahi navaratri ಯಾಕೆ ಜಾಸ್ತಿ ಒಂದು ಪ್ರಚಲಿತ ಆಯಿತು ಅಂತಂದ್ರೆ, ನೀವು ಹಿಂದೆ ನಮ್ಮ ಒಂದು ಆಂಧ್ರ ಪ್ರದೇಶದ ಇದರಲ್ಲಿ ನೋಡಿರ್ಬೋದು, ಆಂಧ್ರ ಪ್ರದೇಶದ ಎಲೆಕ್ಷನ್ ಟೈಮಲ್ಲಿ ಈಗಿನ ಏನು ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ಇದ್ದಾರೋ ಅವರು varahi navaratri ಯಿಂದನೇ ಆ ಒಂದು ಉಪವಾಸ ವ್ರತವನ್ನು ಆಚರಣೆ ಮಾಡಿ ಈಗಿನ ಅವರ ಒಂದು ಗೆಲುವಿನ ಪಡ್ಕೊಳ್ಳಿಕ್ಕೆ ಮುಖ್ಯ ಕಾರಣ ಅನ್ನುವಂತಹದ್ದನ್ನ ಹೇಳಿದ್ರು. ಮತ್ತೆ ಅವರ ಗಾಡಿಗೆ ಏನು ಕ್ಯಾಂಪೇನ್ ವೆಹಿಕಲ್ ಅಥವಾ ಕ್ಯಾಂಪೇನ್ ಮಾಡ್ಲಿಕ್ಕೆ ನಾವೇನು ಪ್ರಚಾರ ಮಾಡ್ಲಿಕ್ಕೆ ಗಾಡಿ ಇರುತ್ತಲ್ಲ, ಅದಕ್ಕೂ ಕೂಡ varahi ಅಂತ ಹೆಸರಿಟ್ಟಿದ್ರು. varahi ಅನ್ನುವಂಥದ್ದು ಅಷ್ಟು ಪ್ರಬಲವಾದ ಶಕ್ತಿಯುತವಾದಂತಹ ದೇವಿ ಸ್ವರೂಪ. ಹಾಗಾಗಿ ಆ ದೇವಿಯನ್ನ ನಾವು ಒಂದು ಆಚ ಆರಾಧನೆ ಮಾಡಿಕೊಂಡ್ರೆ ನಮಗೆ ಏನೆಲ್ಲ ಒಂದು ತೊಂದರೆಗಳಿದೆಯೋ ಅದೆಲ್ಲವೂ ನಿಮಗೆ ಸಿಗುತ್ತೆ. ಧೈರ್ಯ, ಶೌರ್ಯ, ವಿಜಯ, ಹಾಗೆ ಬೇಡಿದ ವರಗಳನ್ನು ನೋಡ ಕೊಡುವಂತಹ ಒಂದು ದೇವಿಯ ಸ್ವರೂಪ. ನೀವು ಈ ವರಾಹ varahi ಎಲ್ಲದೂ ಇದಾಯ್ತು. ಈ ಒಂದು navaratri ಯನ್ನು ಹೇಗೆ ಆರಂಭ ಮಾಡ್ಬೋದು ಅಥವಾ ಹೇಗೆ ಮಾಡ್ಬೋದು ಅನ್ನುವಂತಹದ್ದನ್ನ ತಿಳ್ಕೊಳ್ಬೇಕಾದ್ರೆ ಮೊದಲಿಗೆ ಪೂಜಾ ವಿಧಿ. ಪೂಜಾ ವಿಧಿಯಕ್ಕಿಂತ ಮುಂಚೆ ಕೆಲವೊಂದು ಜನರು ಇದನ್ನು ಗುಪ್ತವಾಗಿಡ್ತಾರೆ. ಯಾಕೆ ಅಥವಾ ಇದನ್ನ ಒಂದು ತೊಂದರೆಗಳು ಹೇಗೆ ನಾವು ಇದನ್ನು ಆಚರಣೆ ಮಾಡ್ಬೋದು, ಯಾಕೆ ಇದು ನಮಗೆ ಗೊತ್ತಾಗಲ್ಲ ಅನ್ನುವಂತಹದ್ದನ್ನ ವಿಷಯನ ನಾವು ನೋಡೋದಾದ್ರೆ, ಕೆಲವೊಬ್ರು ಆಚರಣೆ ಮಾಡ್ತಾರೆ. ಇವನ್ ಆಚರಣೆಯಲ್ಲಿ ಇರುವಾಗ ಅವ್ರ ಮನೆಯಲ್ಲಿ ಏನಾದರೂ ತೊಂದರೆ ಆದರೆ ಅಥವಾ ಕುಟುಂಬದಲ್ಲಿ ಯಾರು ಸತ್ತೋದ್ರೆ ಅದನ್ನ ಇನ್ನೂ ಗುಪ್ತವಾಗಿ ಇಡ್ತಾ ಹೋಗ್ತಾರೆ. ಆಚರಣೆ ಮಾಡ್ತಾರೆ, ಇನ್ನೂ ಗುಪ್ತವಾಗಿಡ್ತಾರೆ. ಇದು varahi ದೇವಿ ಇರುವಂತಹ ಒಂದು ನಿಯಮ. ಅದನ್ನ ಎಲ್ಲರಿಗೂ ನಾವು ಹೇಳಲಿಕ್ಕಾಗಲ್ಲ ಅಂತಂದ್ರೆ ದೈವಾಧೀನರಾದ ಸಂದರ್ಭದಲ್ಲಿ ಈ ಒಂದು navaratri ವಿಶೇಷವನ್ನ ಅಥವಾ ವಿಶೇಷವನ್ನ ಎಲ್ಲರಿಗೂ ಕರೆದು ನಾವು ಹೇಗೆ ಶವರ ಶರನ್ನವರಾತ್ರಿನ ದೊಡ್ಡ ಪ್ರಮಾಣ ಆಚರಣೆ ಮಾಡಿ ಎಲ್ಲರನ್ನೂ ಕರಿತೇವೋ, varahi navaratri ಯನ್ನ ಆ ಥರ ಮಾಡೋದಿಲ್ಲ. ಕಾರಣ ಎಷ್ಟೇ ಇದು gupt navratri ಅನ್ನುವಂತಹದ್ದು. ಆ ಮತ್ತೆ ಈ ಒಂದು ಆಚರಣೆಯಲ್ಲಿ ಆಡಂಬರ ಅನ್ನುವಂಥದ್ದು ಇರೋದಿಲ್ಲ. ಕೇವಲ ನಿಮ್ಮ ಇಷ್ಟಾರ್ಥ ಪ್ರಾಪ್ತಿಯನ್ನು ಮಾಡಿಕೊಳ್ಳಿಕ್ಕೆ ಈ ಒಂದು navaratri ಯನ್ನು ಆಚರಣೆ ಮಾಡುವಂತಹದ್ದು ಇದು ಮುಖ್ಯವಾಗಿರುವಂತಹದ್ದು. ಇದು ಬಾಹ್ಯ ಹಾಗೂ ಆಂತರಿಕ ನಕಾರಾತ್ಮಕ ಶಕ್ತಿಗಳನ್ನು ತೆಗೆಯುವಂತಹ ಒಂದು ಒಂಬತ್ತು ದಿನದ ದಿನ ಆಗಿರ್ತದೆ navaratri ಆಗಿರ್ತದೆ. ಹಾಗೆ ಇಲ್ಲಿ ಒಂದು ನಿಮಗೆ ಮಾಟ ಮಂತ್ರಾಗತಿಗಳಿರ್ಬೋದು, ಯಾವುದೇ ರೀತಿಯಾದಂತಹ ಅಸೂಯೆ ಹಾಗೆ ದುಷ್ಟ ಶಕ್ತಿಗಳು ಯಾರೇ ನಿಮ್ಮನ್ನ ನೋಡಿ ಅಸೂಯೆ ಪಡ್ತಾ ಅವರ ದೃಷ್ಟಿ ಬಾ ಇದು ಎಲ್ಲದನ್ನು ತೆಗೆಯುವಂತಹ ಒಂದು ದಿನ ಆಗಿರ್ತದೆ. ಸೊ ಇಲ್ಲಿ ನೀವು ಒಂಬತ್ತು ದಿನ ದೇವಿ ಮಹಾತ್ಮೆಯನ್ನ ನೀವು ಏನಾದ್ರು ಓದುತ್ತಾ ಹೋದ್ರೆ ಅಥವಾ ಕೇಳಿಸ್ಕೊಂಡ್ರೆ ನಿಮಗೆ, ನೀವು ಮಾಡ್ಲಿಕ್ಕೆ ಕೇಳಿಸ್ಕೊಂಡ್ರು ನಿಮಗೆ ಅಷ್ಟು ಒಳ್ಳೆಯ ಸಿದ್ಧಿಗಳು ಸಿಗುತ್ತೆ. ದೇವಿನ ಆರಾಧನೆ ಮಾಡುವಂತಹದ್ದು ನಾನು ಹೇಳಿದೆ, ಒಂಬತ್ತು ದೇವಿಗಳಲ್ಲಿ ಮುಖ್ಯವಾಗಿ ದೇವಿ ಏನು varahi. ನೀವು ಒಂಬತ್ತು ದಿನ varahi ಆರಾಧನೆಯನ್ನು ಮಾಡಿ ಅದ್ರ ಮೂಲಕ ನಿಮ್ಗೆ ಒಳ್ಳೆಯ ಪ್ರತಿಫಲಗಳು ಸಿಗುತ್ತೆ ಅನ್ನುವಂತಹದ್ದು. ಇನ್ನು ಈ ಒಂದು ಪೂಜೆ ವಿಧಾನಗಳನ್ನು ಹೇಗೆ ಮಾಡ್ಬೋದಪ್ಪ ಅನ್ನುವಂಥದ್ದು ನೋಡೋದಾದ್ರೆ, ಇದನ್ನ ದೊಡ್ಡ ನೀವು ದೇವಸ್ಥಾನದ ಹೋಗಿ ಆಡಂಬರದಿಂದ ಮಾಡುವಂತಹದ್ದಲ್ಲ. ಮುಖ್ಯವಾಗಿ ಮನೆಯಲ್ಲೇ ಆ ಪೂಜಾ ಪರಿಕರಗಳನ್ನ ತಯಾರು ಮಾಡಿಕೊಂಡು ಮನೆಯನ್ನ ಶುದ್ಧ ಮಾಡಿ ಆ ದೇವಿಗೆ ಆ ಒಂದು ನೈವೇದ್ಯವನ್ನ ಕೊಡುವಂತಹ ಮೂಲಕ ನೀವು ಆ ಪೂಜೆಯನ್ನ ಸರಳ ಪೂಜೆಯಲ್ಲಿ ಆಚರಣೆ ಮಾಡುವಂತಹ ಒಂದು ಪ್ರಕ್ರಿಯೆ ಆಗಿರ್ತದೆ. ನಂತರದಲ್ಲಿ ದೇವಿಯ ಪ್ರಸಾದವನ್ನು ಸ್ವೀಕಾರ ಮಾಡಿ, ನಾನು ಈಗಾಗಲೇ ಹೇಳಿದಂತೆ ದೇವಿ ಮಹಾತ್ಮೆಯನ್ನ ನೀವು ಓದಬೇಕು ಅಥವಾ ದೇವಿ ಮಹಾತ್ಮೆಯನ್ನ ನೀವು ಕೇಳಬಹುದು. ಕೇಳೋದ್ರ ಮೂಲಕನೂ ಆಗತ್ತೆ. ಪಠಣ ಅಥವಾ ಶ್ರವಣ ಎರಡು ಕೂಡ ಓಕೆ. ಇದನ್ನ ಎರಡರನ್ನ ಯಾವ್ದು ನಿಮಗೆ ಆಗತ್ತೋ ಅದನ್ನ ಮಾಡ್ಕೊಳ್ಬೋದು. ಇನ್ನು ಆದಷ್ಟು ಸಂಪೂರ್ಣ ದಿನ ಉಪವಾಸ ಇರಬೇಕಾಗ್ತದೆ. ಉಪವಾಸ ಇರಕ್ಕಾಗ್ಲಿಲ್ಲ ಅಂತಂದ್ರೆ ಬೆಳಗಿಂದ ಸಾಯಂಕಾಲ ತನಕ ಆದ್ರೂ ಉಪವಾಸ ಇದ್ದು ನಂತರದಲ್ಲಿ ಫಲಹಾರ ಸೇವನೆ ಮಾಡಿ, ಅಲ್ಪಾಹಾರ ಸೇವನೆ ಮಾಡಿ. ಆದಷ್ಟು ಉಪವಾಸವನ್ನ ಮಾಡಿದ್ರೆ ಉಪವಾಸ ಏನು ದೇವರಿಗೆ ಹತ್ರ ಆಗ್ಲಿಕ್ಕೆ ಒಂದು ಸಂದರ್ಭ. ಅದು ಉಪವಾಸದ ಅರ್ಥವೇ ದೇವರಿಗೆ ಹತ್ರ ಆಗುವಂತಹ ಸಂದರ್ಭ. ಯಾಕೆಂದ್ರೆ ಉಪವಾಸದಲ್ಲಿ ನೀವು ಮನಸ್ಸನ್ನ ಕಂಟ್ರೋಲ್ ಮಾಡ್ಲಿಕ್ಕೆ ಕಂಡು ಹಿಡಿತೀರಾ. ಹಸುವಾಗದ ಅನ್ನೋದು ನಿಮಗೆ ಕೆಲವೊಮ್ಮೆ ಗೊತ್ತಾಗಲ್ಲ. ಉಪವಾಸ ಮಾಡಿ ನೋಡಿ, ಕೆಲವೊಮ್ಮೆ ಅದು ಗೊತ್ತಾಗ್ತಾ ಹೋಗುತ್ತೆ ನಿಮಗೆ. ಇಲ್ಲ ನನಗೆ ಹಸು ಆಗೇ ಆಗತ್ತೆ ಅನ್ನುವಂಥವ್ರು ಬೇರೆ ಇರ್ತೀರಾ. ಬಟ್ ಉಪವಾಸವನ್ನ ಕಟ್ಟುನಿಟ್ಟಾಗಿ ಶ್ರದ್ಧೆಯಿಂದ ಮಾಡುವಂಥವರಿಗೆ ಹಸು ಆಗೋದೇ ಗೊತ್ತಾಗಲ್ಲ ಕೆಲವೊಮ್ಮೆ. ಸೊ ಆ ರೀತಿ ಅಂದ್ರೆ ದೇವರಿಗೆ ಹತ್ರ ಆಗುವಂತಹ ವಿಷಯ, ದೇವರನ್ನ ನಮ್ಮ ಬಳಿ ಎಳ್ಕೊಳ್ಳುವಂತಹ ಒಂದು ಒಂದು ಪದ್ಧತಿ ಉಪವಾಸದ ಮೂಲಕ. ಸೊ ಇದು ಒಂದು ವಿಷಯ. ಇನ್ನು ಆ, ವಾರಾಹಿಯನ್ನ ಹೆಚ್ಚು ಆರಾಧನೆ ಮಾಡಬೇಕು. ವಾರಾಹಿಗಾಗಿ ಆ ಅದನ್ನ ಸಣ್ಣ ಕೆಲಸಗಳು, ಸಣ್ಣ ನಮಸ್ಕಾರಗಳು ಸಾಕು ದೇವಿಯನ್ನು ಒಲಿಸ್ಕೊಳ್ಳಿಕ್ಕೆ. ಅಥವಾ varahi ಮಂತ್ರಗಳು ಬೇಕಾದಷ್ಟು ಇದ್ದಾವೆ, ಅವುಗಳನ್ನ ಪಠಣೆ ಮಾಡುವ ಮೂಲಕ ಕೂಡ ನಾವು ವಾರಾಹಿಯನ್ನು ಒಲಿಸ್ಕೊಳ್ಬಹುದು. varahi ಪೂಜೆಯನ್ನು ಈ ಒಂಬತ್ತು ದಿನ ಹೆಚ್ಚು ಮಾಡಿ. ಇನ್ನು ಆ ಜೊತೆಗೆ ದುರ್ಗೆಯರನ್ನು ಪೂಜೆ ಮಾಡಿ, ಆದ್ರೆ varahi ಮುಖ್ಯವಾಗಿರಲಿ. ಇನ್ನು ಈ ಒಂದು ಒಂಬತ್ತು ದಿನ ಆದರೆ ನಿಮ್ಮ ಕೈಲಾದರೆ ಒಂಬತ್ತು ದಿನ ಸುಮಂಗಲಿಯರನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮ ಬಾಗಿನಗಳನ್ನ ಕೊಟ್ಟು ಹಾಗೆ ಅವರಿಂದ ಒಂದು ಆಶೀರ್ವಾದವನ್ನ ಪಡ್ಕೊಳ್ಳಿ. ಇದು ಮುಖ್ಯವಾದ ವಿಷಯ. ಇನ್ನು ಈ ಒಂದು ನಿಯಮವನ್ನು ಮಾಡೋದ್ರಿಂದ ನಿಮಗೆ ಸಿಗುವಂಥ ಉಪಯೋಗಗಳೇನಪ್ಪ ಅನ್ನುವಂಥ ನೋಡೋದಾದರೆ, ಒಂದನೇದು ನಕಾರಾತ್ಮಕ ಶಕ್ತಿಗಳಿಂದ ನೀವು ತುಂಬ ದೂರ ಆಗ್ತೀರಾ, ನಿಮ್ಮ ಸುತ್ತಮುತ್ತ ಇರುವಂತಹ ನೆಗೆಟಿವ್ ಎನರ್ಜಿ ದೂರ ಆಗುತ್ತೆ. ಜೊತೆಗೆ ಯಾರೇ ನಿಮ್ಮ ಮೇಲೆ ಕಣ್ಣು ಹಾಕಲಿಕ್ಕೆ ಬಂದರು ಅಥವಾ ದೃಷ್ಟಿ ಪ್ರಯೋಗ ಅದನ್ನು ಮಾಡಲಿಕ್ಕೆ ಬಂದರೂ ಅದು ದೂರ ಆಗ್ತದೆ ಅನ್ನುವಂಥ ನಾವಿಲ್ಲಿ ನೋಡ್ಬೋದು. ಮತ್ತೆ ವಾರಾಹಿಯನ್ನು ನಾವು ಆರಾಧನೆ ಮಾಡೋದ್ರಿಂದ ನಮಗೆ ಹೆಚ್ಚು ಸಿಗುವಂತಹದ್ದು ಸಂಪತ್ತು. ಯಾಕೆಂದರೆ ಭೂಮಿ ವರಾಹ ಅವತಾರ ಭೂಮಿಗೆ ಸಂಬಂಧಪಟ್ಟಿರುವಂತಹದ್ದು. ಹೇಗೆ ನಾವು ಭೂವರಾಹ ಸ್ವಾಮಿಯನ್ನು ಪೂಜೆ ಮಾಡಿದ್ರೆ ಭೂಮಿ ಲಾಭವನ್ನು ಪಡಿತೇವೋ ಅಥವಾ ಮನೆ ಕಟ್ಟುವಂತಹ ಪ್ರಯೋ ಒಂದು ಶಕ್ತಿಯನ್ನು ಪಡಿತೇವೋ, ಅದೇ ರೀತಿ ವಾರಾಹಿಯನ್ನು ಆರಾಧನೆ ಮಾಡೋದ್ರ ಮೂಲಕ ಸಂಪತ್ತನ್ನು ನೀವು ಪಡಿತೀರಾ, ಹೆಚ್ಚು ಸಂಪತ್ತನ್ನು ಪಡಿತೀರಾ ಅನ್ನುವಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಹಾಗಾಗಿ ಸಂಪತ್ತು ಸಿಗುತ್ತೆ, ಹೆಚ್ಚು ಹಣವನ್ನು ಪಡಿತೀರಾ, ಜೊತೆಗೆ ದುರಾದೃಷ್ಟ ಏನೇ ಇದ್ರೂ ಅದು ನಿವಾರಣೆ ಆಗುತ್ತೆ ಅನ್ನುವಂತಹ ವಿಷಯವನ್ನು ಇಲ್ಲಿ ನೋಡ್ಕೊಳ್ಬೋದು. ಹಣಕಾಸಿನ ವಿಚಾರ, ಆರ್ಥಿಕ ವಿಚಾರ ಸಂಪೂರ್ಣವಾಗಿ ನಿಮಗೆ ಅಡೆತಡೆಗಳು ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಹಣಕಾಸಿನ ವಿಚಾರ ಅಥವಾ ಆರ್ಥಿಕ ವಿಚಾರದ ತೊಂದರೆಗಳೆಲ್ಲ ನಿವಾರಣೆ ಆಗತ್ತೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಜೊತೆಗೆ ಶಕ್ತಿ ಸಾಮರ್ಥ್ಯ, ನಿಮ್ಮ ಒಂದು ದೈಹಿಕ ಶಕ್ತಿ ಇರ್ಬೋದು, ಮಾನಸಿಕ ಶಕ್ತಿ ಸಾಮರ್ಥ್ಯಗಳಿರ್ಬೋದು, ಅದು ಕೂಡ ಹೆಚ್ಚಾಗತ್ತೆ. ಮತ್ತೆ ನಿಮ್ಮ ಕಾರ್ಯಗಳಲ್ಲಿ ತಾಯಿ ಜ ನಿಮಗೆ ಜಯವನ್ನ ಕೊಡ್ತಾಳೆ ಅನ್ನುವಂಥದ್ದು ನಾವಿಲ್ಲಿ ಗಮನಿಸಬಹುದಾದಂಥ ಉಪಯೋಗ ಆಗಿರ್ತದೆ. ಇನ್ನು ಅತ್ಯುತ್ತಮವಾದಂಥ ಆರೋಗ್ಯ ಭಾಗ್ಯವನ್ನ ಕೂಡ ತಾಯಿ ಕಲ್ಪಿಸ್ತಾಳೆ. ಭೂಮಿ ತತ್ವ ತುಂಬ ಗಟ್ಟಿಯಾದಂತಹದ್ದು. ಭೂಮಿ ಯಾವಾಗಲೂ ಅಲ್ಲಾಡಲ್ಲ ಅಲ್ವಾ, ಅಂದರೆ ಭೂಕಂಪ ಆದಾಗ ಬೇರೆ, ಆದರೆ ಭೂಮಿ ಎಷ್ಟು ಗಟ್ಟಿ ಅಂತ ನಾವು ನೋಡ್ತೇವೆ. ಗಾಳಿ ಹಾರುತ್ತದೆ, ನದಿ ಓಡ್ತದೆ, ಅಂದರೆ ಹರಿತದೆ. ಅದೇ ರೀತಿ ಭೂಮಿಯಲ್ಲೂ ಹೋಗಲ್ಲ, ಯಾಕೆಂದರೆ ಭೂಮಿ ಸ್ಥಿರವಾದದ್ದು. ಹಾಗಾಗಿ ಭೂಮಿಯನ್ನ ಒಂದು ನಾವು ಹೆಚ್ಚು ಆರಾಧನೆ, ಭೂಮಿ ತತ್ವವನ್ನು ಹೊಂದಿರುವಂಥ ತಾಯಿನ ನಾವು ಆರಾಧನೆ ಮಾಡೋದ್ರಿಂದ ನಮಗೆ ದೃಢವಾದ ಮನಸ್ಸು ಹಾಗೆ ದೃಢವಾದ ಆರೋಗ್ಯ ಕಲ್ಪನೆ ಮಾಡುವಂತಹದ್ದು ಈ ಒಂದು ತಾಯಿ ಆ ಒಂದು varahi ನಿಮಗೆ ಕಲ್ಪಿಸ್ತಾಳೆ. ಇದಿಷ್ಟು ದೇವ್ ಒಂದು ಉಪಯೋಗಗಳು. ಹಾಗಾಗಿ ಈ ಒಂಬತ್ತು ದಿನ ನೀವು ಹೆಚ್ಚು ಹೆಚ್ಚು ವಾರಾಹಿಯನ್ನು ಆರಾಧನೆ ಮಾಡ್ಕೊಳ್ಳಿ. ಅದರ ಮೂಲಕ ನಿಮ್ಮ ಒಂದು ಹಣಕಾಸು ತೊಂದರೆ ಇರ್ಬೋದು, ಇದೆಲ್ಲವನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅತ್ಯುತ್ತಮವಾದಂಥ ದಾರಿ ಸಿಗುತ್ತೆ ಅನ್ನುವಂತಹದ್ದು. ನಾನು ಒಂದು ಮುಂಚೆ ಹೇಳಿದ ರಾಜಕೀಯ ವಿಷಯ, ಅದು ರಾಜಕೀಯ ಯಾಕೆ ಹೇಳಿದೆ ಅಂತಂದ್ರೆ ತುಂಬ ಒಂದು ಎನರ್ಜಿ ಪಡೆದಂಥ ಒಂದು, ನಾ ಎಲ್ಲರೂ ಕೇಳ್ತಾರೆ ಏನು ಮಾಡೋದ್ರಿಂದ ಏನು ಪ್ರಯೋಜನ ಆಗತ್ತೆ ಅಂತ ಹೇಳಿ. ಫಸ್ಟ್ ಅದನ್ನ ತಿಳಿ ಅದನ್ನೇ ಹೇಳಿದೆ, ಅದರ ಪ್ರಯೋಜನ ಹೇಗಿದೆ ಅನ್ನುವಂಥದ್ದು ನೀವು ಈಗಿನ ಪರಿಸ್ಥಿತಿ ನೋಡ್ಬೋದು. ಯಾವ ವ್ಯಕ್ತಿ ಗೆಲ್ಲುವಂತ ಕಾಣದೇ ಇರೋ ವ್ಯಕ್ತಿ ರಾಜಕೀಯದಲ್ಲಿ ಕಂಪ್ಲೀಟ್ ವ್ಯಾನಿಷ್ ಮಾಡಿರುವಂತಹದ್ದು. ಆಂಧ್ರ ಪ್ರದೇಶದ ಮತ್ತೆ ಲೋಕಸಭಾ ಎಲೆಕ್ಷನ್ ಅಲ್ಲಿ ಕೂಡ ನಿಂತಂತ ಎಲ್ಲ ಸೀಟ್ಗಳಲ್ಲಿ ಇಪ್ಪತ್ತೊಂದು ಸೀಟ್ ಏನೋ ನಿಂತಿದ್ರು ಸಮಥಿಂಗ್, ಮತ್ತೆ ಲೋಕಸಭಾದಲ್ಲಿ ಮೂರ ಎಷ್ಟೋ ಸೀಟ್, ನಾನು ಅಷ್ಟು ನಾನು ರಾಜಕೀಯ ವಿಷಯವನ್ನು ನಾನು ಇಲ್ಲಿ ಮಾತಾಡ್ತಾ ಇಲ್ಲ, ಬಟ್ ವಿಷಯನ ಹೇಳಿದೆ. ಎಲ್ಲ ಸೀಟು ಎಲ್ಲ ಸೀಟ್ಗಳನ್ನ ಗೆದ್ದಿರುವಂತಹ ಒಂದು ಅವಕಾಶಗಳು ದೇವಿ ಕೊಟ್ಟಿರುವಂಥದ್ದು ಅದು. ಹಾಗಾಗಿ ಅಂತಹ ಒಂದು ಒಂದು ನಿದರ್ಶನ ನಿಮ್ಮ ಎದುರಿಗಿದೆ. ಇನ್ನೂ ಬೇಕಾದಷ್ಟು ಜನ ಇದ್ದಾರೆ ದೇವಿಯನ್ನು ಆರಾಧನೆ ಮಾಡಿ ಫಲವನ್ನು ಪಡೆದಂಥವರು. ಅಂಥ ಒಂದು ನಿದರ್ಶನಗಳನ್ನು ಕೂಡ ನೀವು ಎದುರಿಗಿಟ್ಟುಕೊಂಡು ತಾಯಿ ವಾರಾಹಿಯನ್ನು ಹೆಚ್ಚು ಆರಾಧನೆ ಮಾಡಿ ಅದರ ಮೂಲಕ ಒಂದು ನಿಮ್ಮ ಸಂಕಲ್ಪಗಳನ್ನು ಈಡೇರಿಸ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಆಷಾಢ navaratri ಅಥವಾ varahi navaratri ಅಥವಾ gupt navratri ಯ ಒಂದು ಸುಸಂದರ್ಭದ ಶುಭಾಶಯಗಳನ್ನು ಶುಭಾಶಯಗಳನ್ನು ತಿಳಿಸ್ತಾ ನೀವು ಹೆಚ್ಚು ದೇವಿನ ಆರಾಧನೆ ಮಾಡಿ ಅತ್ಯುತ್ತಮ ಫಲಗಳನ್ನು ಪಡೆಯಿರಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ನೀವಿನ್ನೂ ನಮ್ಮ ಜ್ಯೋತಿಷ್ಯ ವಿಚಾರಗಳಿರ್ಬೋದು, ದೋಷ ಪರಿಹಾರದ ವಿಷಯಗಳನ್ನು ಬೇರೆಯವ್ರ ಜೊತೆ ನೀವು ಹಂಚ್ಕೋಬೇಕು, ಅವರಿಗೂ ಒಳ್ಳೇದಾಗಲಿ ಅನ್ನುವಂತಹದ್ದೇನಾದರೂ ನಿಮ್ಮಲ್ಲಿದ್ದರೆ ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಕ್ಕೆ ಹೇಳಿ, ಹೆಚ್ಚು ವಿಷಯಗಳನ್ನು ಅವ್ರು ತಿಳ್ಕೊಳ್ಳಿಕ್ಕೆ ಸುಲಭವಾಗುವಂತೆ ಮಾಡಿಕೊಡಿ. ಅದು ನಿಮಗೂ ಒಳ್ಳೆಯದು, ಅವರಿಗೂ ಕೂಡ ಒಳ್ಳೆಯದಾಗತ್ತೆ ಅನ್ನೋ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.